Hi all, welcome back to my YouTube channel. ಈ ವಿಡಿಯೋದಲ್ಲಿ ಹೆಲ್ದಿ weight lose ಡ್ರಿಂಕ್ನ ನಾನು ತೋರಿಸ್ತಾ ಇದ್ದೀನಿ. ಇದು ಏನೇನಕ್ಕಪ್ಪ ಹೆಲ್ಪ್ ಆಗುತ್ತೆ ಅಂದರೆ, ಆ್ಯಸಿಡಿಟಿ ಕಡಿಮೆ ಆಗುತ್ತೆ, ಡಯಾಬಿಟಿಕ್ ಪ್ರಮಾಣ ಕೂಡ ಕಡಿಮೆ ಆಗುತ್ತೆ, ಡೈಜೆಷನ್ ಚೆನ್ನಾಗಾಗುತ್ತೆ, ವೆಯ್ಟ್ ಲಾಸ್ ಮತ್ತು ನಮ್ಮ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ, ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ. ಮೊದಲಿಗೆ ನಾನು ಒಂದು ಪ್ಯಾನ್ ಬಿಸಿ ಮಾಡಿ ಅದಕ್ಕೆ ಒಂದು 4 ಚಮಚ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಈ ಜೀರಿಗೆ ಅಥವಾ ಈ ಪೌಡರ್ನ ಕುಡಿಯೋದ್ರಿಂದ ನಾವು ಒಂದು 15 ದಿನಗಳಲ್ಲಿ 4 kg ತೂಕನ ನಾವು ಇಳಿಸ್ಕೋಬೋದು. ಈ ವಿಡಿಯೋನ ಲಾಸ್ಟ್ ತನಕ ನೋಡಿ, ಸ್ಕಿಪ್ ಮಾಡಬೇಡಿ. ಈ ಡ್ರಿಂಕ್ನ ಕುಡಿಯೋದ್ರಿಂದ ದಿನೇ ದಿನೇ ನಿಮ್ಮ ಹೊಟ್ಟೆಯಲ್ಲಿ ಕ್ಲೀನ್ ಆಗುತ್ತೆ ಮತ್ತು ಬಾಡಿನ ಡಿಟಾಕ್ಸ್ ಮಾಡುತ್ತೆ ಕೂಡ. ಈಗ ನಾನು ಒಂದು 4 ಚಮಚ ಸೋಂಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಈ ಫಾಸ್ಟ್ weight lose ಮಾಡೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ನೋಡಿ, ಈಗ ನಾನು ಸೋಂಪು ಹಾಕಿ ಚೆನ್ನಾಗಿ ಒಂದು 2 ನಿಮಿಷ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಆ್ಯಂಟಿ ಆಕ್ಸಿಡೆಂಟ್ ಕೂಡ ಇರುತ್ತೆ ಈ ಪೌಡರಲ್ಲಿ, ಮತ್ತು ಫೈಬರ್ ಅಂಶನೂ ಕೂಡ ಇರುತ್ತೆ. ಇದು ಬಾಡಿನ ಡಿಟಾಕ್ಸ್ ಮಾಡುತ್ತೆ ಮತ್ತು weight lose ಮಾಡೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಇದು ನಮ್ಮ ಬಾಡಿಯಲ್ಲಿರುವಂತಹ ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ ಒಳ್ಳೆಯ ಕೊಲೆಸ್ಟ್ರಾಲ್ನ ಹೆಚ್ಚು ಮಾಡುತ್ತೆ. ಈಗ ನಾನು ಒಂದು 4 ಚಮಚ ಅಜ್ವೈನ್ನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಕೂಡ ಒಂದು 2 ನಿಮಿಷ ರೋಸ್ಟ್ ಮಾಡಬೇಕು. ಈ detox drink ನ ಕುಡಿಯೋದ್ರಿಂದ ನಮ್ಮ ಡೈಜೆಷನ್ ಪವರ್ ಜಾಸ್ತಿ ಆಗುತ್ತೆ. ಇದನ್ನು ನಾವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮತ್ತು ರಾತ್ರಿ ಊಟ ಆದ ನಂತರ ಕುಡಿಬಹುದು. ನಾನು ಕೂಡ ಇದೇ ಪೌಡರ್ನ ದಿನ ಯೂಸ್ ಮಾಡ್ತೀನಿ ಮತ್ತು ನಂದು weight lose ಆಗಿದೆ. ನಂದು ಮೊದಲು ಬಂದು 65 ಇತ್ತು, ಇವಾಗ 62 ಆಗಿದೆ ಒಂದು ತಿಂಗಳಲ್ಲೇ. ಈಗ ನಾನು ಆರಿಸಿ ಹುರಿದಿರುವಂತಹ ಇದನ್ನು ಜೀರಿಗೆ, ಅಜ್ವೈನ್ ಮತ್ತು ಸೋಂಪನ್ನು ಆರಿಸಿ ಇದನ್ನ ಮಿಕ್ಸರಲ್ಲಿ ಪೌಡರ್ ಮಾಡಿದೆ. ಈಗ ನಾನು ಇದನ್ನು ಒಂದು ಬಾಕ್ಸಲ್ಲೇ ತುಂಬಿಟ್ಕೋತೀನಿ. ಇದನ್ನ ನಾನು ಜಾಸ್ತಿ ಮಾಡ್ಕೊಳ್ಳಲ್ಲ, ಯಾಕಂದರೆ ವಾರಕ್ಕೆ ಅಥವಾ 15 ದಿನಕ್ಕೆ ಒಂದು ಸಲ ನಾನು ಮಾಡಿಟ್ಕೊಳ್ತೀನಿ. ಕುಡಿಬೇಕಂದ್ರೆ ಒಂದು ಗ್ಲಾಸ್ ತೊಗೊಂಡು ಅದಕ್ಕೆ ಸ್ವಲ್ಪ ಬಿಸಿ ನೀರು ಹಾಕಿ ಅದಕ್ಕೆ ಒಂದು ಚಮಚ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸಿ ಇದಕ್ಕೆ ಒಂದು ನಿಂಬೆಹಣ್ಣು ಕೂಡ ಆ್ಯಡ್ ಮಾಡ್ಕೊಂಡು ಕುಡಿಬಹುದು. ತುಂಬಾ ಪವರ್ಫುಲ್ ಡ್ರಿಂಕ್ ಇದು, ತುಂಬ ಬೇಗನೆ weight lose ಮಾಡ್ಕೋಬೋದು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.